ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವೀರಶೈವ ಲಿಂಗಾಯತ ಜನಾಂಗದವರು ಪಕ್ಷ ಭೇದ ಮರೆತು ಒಗ್ಗೂಡಿ ಸಮಾಜದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ಕೆಲಸ ಮಾಡಬೇಕೆಂದು ವಾಟಾಳು ಸೂರ್ಯ ಸಿಂಹಾಸನ ಮಠದ ಪೀಠಾಧ್ಯಕ್ಷರಾದ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿರವರು ಹೇಳಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಎಸ್ಎಂಆರ್ ಪ್ರಕಾಶ್ ಹಾಗೂ ತಂಡದ ಸದಸ್ಯರು ಟಿ ನರಸೀಪುರ ತಾಲೂಕು ವಾಟಾಳು ಮಠದಲ್ಲಿ ಅಭಿನಂದಿಸಿ ಅವರು ಮಾತನಾಡಿದರು. ಈಗ ಚುನಾವಣೆ ಮುಗಿದಿದೆ, ಸೋಲು ಗೆಲುವು ಸಹಜವಾದ ಪ್ರಕ್ರಿಯೆ. ಅಧ್ಯಕ್ಷರ ಆಯ್ಕೆಯಾಗಿ ನೂತನ ಕಾರ್ಯಕಾರಿ ಸಮಿತಿ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ಪಡೆದು ಸಮಾಜವನ್ನು ಅಭಿವೃದ್ಧಿ ಕಡೆಗೆ ಕೊಂಡೊಯ್ಯಲು ಒಗ್ಗೂಡಿ ಎಲ್ಲರೂ ಕೆಲಸ ಮಾಡಬೇಕೆಂದು ಅವರು ಸಲಹೆ ನೀಡಿದರು.
ಎಲ್ರಿಗೂ ಸಹಕಾರ ಕೊಡಿ. ಯಾಕಂದ್ರೆ ನಮ್ಮ ವೀರಶೈವ ಲಿಂಗಾಯತ ಧರ್ಮ ಇತಿಹಾಸದಲ್ಲಿ ಎಲ್ಲಾ ಧರ್ಮೀಯನ್ನು ಒಗ್ಗೂಡಿಸ್ಕೊಂಡ್ ಬಂದಿರೋ ಧರ್ಮ ನಮ್ಮ ವೀರಶೈವ ಲಿಂಗಾಯತ ಧರ್ಮ. ಎಲ್ಲಾ ಧರ್ಮೀಯರಿಗೂ ನ್ಯಾಯ ಕೊಟ್ಟಿರೋದು ಯಾವುದು ಅನ್ಯ ಧರ್ಮದವರಿಗೆಲ್ಲ ನ್ಯಾಯ ಕೊಟ್ಟಿರೋ ಧರ್ಮ ಯಾವ್ದು ಇದೆಯಾ ಅಂದ್ರೆ ವೀರಶೈವ ಧರ್ಮ, ಲಿಂಗಾಯತ ಧರ್ಮ. ಬಸವಾದಿ ಪ್ರಮಥರು ಏನ್ ಹೇಳಿದ್ರು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಯಾವ ತರ ಹೋಗಿದ್ರು ಹಂಗೆ ನೀವು ಎಲ್ಲಾ ಸಮಾಜದ ಹಿತನೂ ಕಾಯಿರಿ, ನಮ್ಮ ಸಮಾಜದ ಹಿತನೂ ಕಾಯಿರಿ. ಇವತ್ತು ನನಗೆ ಇಷ್ಟೊಂದು ಜವಾಬ್ದಾರಿ ಕೊಟ್ಟಂತ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ಮತ್ತೊಮ್ಮೆ ವಂದಿಸ್ತೀನಿ. ಯಾಕಂದ್ರೆ ನಿಜ ಅವ್ರು ಹೇಳಂಗೆ ನಾನು ಸುಮಾರು ದಿವಸ, ನಾನು 45 ವರ್ಷ ನಾನು ಬಂದಿರಲಿಲ್ಲ. ಯಾಕೆ ಬಂದಿರಲಿಲ್ಲ ಅಂದ್ರೆ, ಫಸ್ಟ್ ಒಬ್ಬ ವ್ಯಕ್ತಿ ಸಾಧನೆ ಮಾಡಿದಾಗ ಬಂದು ಸಮಾಜಮುಖಿಯಾಗಿ ಬಂದಾಗ ಬೆಲೆ ಇರುತ್ತೆ. ಫಸ್ಟು ಸಾಧನೆ ಮಾಡ್ಬೇಕು ನಾವು. ಸಾಧನೆ ಮಾಡೋ ವಯಸ್ಸಲ್ಲಿ ಸಾಧನೆ ಮಾಡ್ಬೇಕು, ಸಮಾಜ ಸೇವೆ ಮಾಡೋ ವಯಸ್ಸಲ್ಲಿ ಸಮಾಜ ಸೇವೆ ಮಾಡ್ಬೇಕು. ನಂಗೆ ಆ ಸಮಾಜ ಸೇವೆ ಮಾಡೋ ವಯಸ್ಸಿರ್ಲಿಲ್ಲ, ದುಡಿಯೋ ವಯಸ್ಸಿತ್ತು. ಬಸವಣ್ಣ ಹೇಳ್ದಂಗೆ ಕಾಯಕವೇ ಕೈಲಾಸ ಅಂತ ನನ್ನ ವ್ಯವಸ್ಥೆ ಎಲ್ಲ ಸರಿ ಮಾಡಿದೆ. ಆ ವ್ಯವಸ್ಥೆ ಎಲ್ಲ ಸರಿ ಮಾಡಿದ್ಮೇಲೆ ಇಂಥವ್ರು ಬೇಕು, ಇಂಥ ಒಳ್ಳೆಯವ್ರು ಬೇಕು ಅಂತ ಆಯ್ಕೆ ಮಾಡಿ ನನ್ನ ಇವತ್ತು ಈಚೆಗೆ ತಂದವರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು. ಅವ್ರಿಗೆ ನಾನು ಬಹಳ ಆಭಾರಿಯಾಗಿರ್ತೀನಿ. ಯಾಕಂದ್ರೆ ನನ್ನ ಒಳ್ಳೆತನ ಗುರುಸಿ ಇವತ್ತು ತಂದಿದ್ದಾರೆ. ನಾನು ಇವತ್ತು ಪ್ರಾಮಾಣಿಕವಾಗಿ ಅವ್ರು ಕೊಟ್ಟಂತ ಏನು ಆದೇಶಗಳು, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂತ ಏನು ಹೇಳಿದ್ರು ಅದನ್ನು ಚಾಚು ತಪ್ಪದೇ ಮಾಡ್ತೀನಿ. ಅವ್ರಿಗೆ ಯಾವತ್ತೂ ಚ್ಯುತಿ ತರಲ್ಲ, ಹಿಂದೂ ತಂದಿಲ್ಲ, ಮುಂದೂ ತರಲ್ಲ. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಸಮಾಜದ ಬಂಧುಗಳು ಉತ್ತಮ ಬಂಧುಗಳೆಲ್ಲ ಆಯ್ಕೆಯಾಗಿದ್ದೀರಾ. ಇವತ್ತು ನೀವು ಉತ್ತಮ ಕೆಲಸ ಮಾಡ್ತೀರಾ ಅಂತ ನನಗೆ ಭಾಳ ಹೆಮ್ಮೆ ಇದೆ. ಅದರಿಂದ ಇವತ್ತು ವಾಟಾಳ್ ಮಠದಲ್ಲಿ ನಿಮಗೆ ಎಲ್ಲ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು, ಭಾಳ ಹೆಮ್ಮೆ, ಸಂತೋಷ ಆಯಿತು. ಪ್ರೆಸ್ನವ್ರು ಕರೆದಿದ್ದೀರಾ. ಇವತ್ತಿಂದಲೇ ನಾಳೆಯಿಂದಲೇ ನಿಮ್ಮ ಒಳ್ಳೆ ಒಳ್ಳೆ ಹೊಸ ಹೊಸ ಕಾರ್ಯಗಳನ್ನ ಶುರು ಮಾಡಬೇಕು, ಇನ್ನು ಲೇಟ್ ಮಾಡಬಾರ್ದು. ನಿಮ್ಮ ಹೊಸ ಟೀಮನ್ನು ಪದಗ್ರಹಣ ಕಾರ್ಯಕ್ರಮ ಮಾಡ್ಕೊಂಡು ಬುದ್ಧರ ಅಧ್ಯಕ್ಷತೆಯಲ್ಲಿ ಒಂದು ಫಂಕ್ಷನ್ ಮಾಡಿ, ಮತ್ತು ಓಡಾಡಿರೋರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳಿ. ನಮ್ಮ ಸಮಾಜದ ಹಿರಿಯ ಮುಖಂಡರು ಯಾರೇ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಭಿನ್ನ ಮತ ಇರಲಿ, ಎಲ್ಲರೂ ಒಗ್ಗೂಡಿಸ್ಕೊಂಡು ನೀವೊಂದು ಪದಗ್ರಹಣ ಫಂಕ್ಷನ್ ಮಾಡ್ಕೊಂಡು, ನೀವು ಹೊಸದಾಗಿ ರೂಪುರೇಷೆ ಹಾಕೊಂಡು, ನಿಮ್ಮ ಕಮಿಟಿ ಒಳಗಡೆ ಏನು ರೂಪುರೇಷೆ ಇದೆ ಅದು ಹಾಕೊಂಡು ಯಶಸ್ವಿಯಾಗಿ ಹೋಗ್ಲಿ ಅಂತ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದೇ ರೀತಿ ಒಗ್ಗಟ್ಟಾಗಿ ಇರಬೇಕು ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳ್ತಾ, ನಮ್ಮ ಯುವ ಘಟಕದ ಅಧ್ಯಕ್ಷರ ವೀರಶೈವ ಯುವ ಘಟಕದ ಅಧ್ಯಕ್ಷರಾಗಿ ನಮ್ಮ ಯಮನೂರು ಶ್ರೀಗಳವ್ರು ಮಾಡಿದ್ವಿ.
ಗೌರವಾಧ್ಯಕ್ಷರು.
ಬಹುಶಃ ಅವರು ಮಠದಿಂದ ಈಚೆಗೆ ಕರೀತಿರ್ಲಿಲ್ಲ, ಅವರು ಯಾವ ಕಾರ್ಯಕ್ರಮಕ್ಕೂ ಹೋಗ್ತಿರ್ಲಿಲ್ಲ. ನಾನು ಒತ್ತಾಯ ಮಾಡಿ ಫೋನ್ ಮಾಡಿ ನೀವು ಬರಲೇಬೇಕು, ವೀರಶೈವ ಮಹಾಸಭಾ ಅದೇ ನನಗೆ ಖಂಡಿತ ಬೇಡಿ ಬುದ್ಧಿ ನನಗೆ ಅಂದರು. ಇಲ್ಲ ಇಲ್ಲ ಆಗಲೇಬೇಕು ಅಂದಮೇಲೆ ನನ್ನ ಮಾತಿಗೆ ಬೆಲೆ ಕೊಟ್ಟವರು ಅಧ್ಯಕ್ಷರು ಒಪ್ಕೊಂಡ್ರು. ಒಪ್ಕೊಂಡ ಮೇಲೆ ಸುಮ್ಮನೆ ಕೂತಿಲ್ಲ ಅವರು, ಭಾಳ ಕೆಲಸ ಮಾಡ್ತಾ ಇದ್ದಾರೆ, ನಮಗೊಂದು ಹೊರೆ ಕಮ್ಮಿ ಆಗಿದೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಏನು MLD ಸ್ವಾಮಿಗಳು ವೀರಶೈವ ಬರೀ ಯುವ ಘಟಕಲ್ಲ, ನಮ್ಮ ಜೊತೆ ಸಹಕರಿಸ್ಕೊಂಡು ಈ ಒಂದು ನಮ್ಮ ಸಮಾಜವನ್ನು ತಿದ್ದುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಏನೋ ಒಂದು ನೀವೆಲ್ಲ ಇಲ್ಲಿ ಬಂದಿರೋದ್ರಿಂದ ಭಾಳ ಸಂತೋಷ ಆಗ್ತಾ ಇದೆ. ಮತ್ತೊಮ್ಮೆ ಹೇಳೋದು ಅಂತಂದರೆ, ನಮ್ಮ ಸಮಾಜದ ಬಗ್ಗೆ ಕಳಕಳಿಯಿಂದ ನೀವು ಎಲ್ಲರೂ ಕೂಡ ಪಕ್ಷಭೇದ ಮರೆತು ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಒಳ್ಳೆ ಯುವಕರಿದ್ದೀರಿ, ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ನವೀನ್ ಅವ್ರು ಮಾತಾಡೋದು ನೋಡ್ಬಿಟ್ಟು ನನಗೆ ಭಾಳ ಆಶ್ಚರ್ಯ ಆಯಿತು. ಅವರು ನಮಗೆ ಹಿರೂರವರು ಶಿವಲಿಂಗಪ್ಪನವ್ರು ಇದ್ದಾಗ ಅವರು ನನ್ನ ಜೊತೆಲಿ ಅವ್ರು ಭಾಳ ವಾದ ಮಾಡ್ತಿರು, ನಾವು ಉತ್ತರ ಕೊಡ್ತಿದ್ವಿ ಅವ್ರಿಗೆ. ಈಗ ನವೀನ್ ಮಾತಾಡೋದು ನೋಡಿ ಭಾಳ ಸಂತೋಷ ಇದ್ದಾರೆ. ತಪ್ಪು ಅಂತಲೇ ಹೇಳಲ್ಲ, ಅದು ನಿಮ್ಗೆಲ್ಲನೂ ತಿಳ್ಕೊಬೇಕು, ತಿಳ್ಕೊಂಡು ವಾದ ಮಾಡೋದು ತಪ್ಪೇನಾಗಲ್ಲ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಏನು ಒಂದು ವಟಾಳ ಮಠಕ್ಕೆ ನೀವೆಲ್ಲ ಬಂದಿದ್ದರಿಂದ ಭಾಳ ಸಂತೋಷ ಆಗ್ತಾಯಿದೆ.
ಬಿಡಿ ಸರ್, ಏನು ಮಾತಾಡ್ತಾರೆ ಎಲ್ಲರೂ.
ಮತ್ತೊಮ್ಮೆ ಒಂದು ಜಿಲ್ಲಾ ಅಧ್ಯಕ್ಷರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಮಾಡಿದ್ದೀವಿ, ಅವರು ಆಗಲೇ ಕೇಳ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ರಿಗೂ ಹೇಳ್ತೀವಿ, ನಮ್ಮ ತಾಲೂಕಿನ ಜನಕ್ಕೆ ಎಲ್ರಿಗೂ ಹೇಳೋದ್ರಿಂದ ದೊಡ್ಡದಾಗಿ ಪ್ರಮಾಣದಲ್ಲಿ ಪರಮ ಪೂಜ್ಯ ಜಗದ್ಗುರುಗಳ ಸಾನ್ನಿಧ್ಯದಲ್ಲೇ ಮಾಡಬೇಕು ಅಂತ ತೀರ್ಮಾನ ಆವಾಗೆಲ್ಲ ನೀವೆಲ್ಲ ಬಂದು ಸಹಕರಿಸಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತು ಬಿಡ್ತೇನೆ.
ಈ ದಿವಸ ಭಾಳ ಸಂತೋಷದ ದಿನವಾಗಿದೆ. ಯಾಕೆಂದರೆ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ವತಿಯಿಂದ ಇವು ಇಷ್ಟಿನವರೆಗೂ ಇತಿಹಾಸದಲ್ಲಿ ಬಾರ್ಡರ್ ಬುದ್ಧ ಹೇಳ್ದಂಗೆ 46 ವರ್ಷದಲ್ಲಿ ಎಲ್ಲ ನೀವೇನಾಗ್ತಿದ್ರಿ, ಅವಿರೋಧವಾಗಿ ಆಯ್ಕೆ ಆಗ್ತಿದ್ರಿ. ಪ್ರಥಮ ಬಾರಿಗೆ ಈಗ ಚುನಾವಣೆ ಎದುರಿಸಿದ್ದೀರಾ. ಯಾಕೆಂದರೆ ಕೆಲವೊಂದು ತಪ್ಪು ಸಂದೇಶಗಳು ಗ್ರಹಿಸ್ಕೊಂಡು ಕೆಲವರು ಒಪ್ಪದಿದ್ದಕ್ಕೆ ಅನಿವಾರ್ಯವಾಗಿ ಚುನಾವಣೆ ಇದೆ, ನಮಗೂ ದುಃಖ ಇದೆ. ಆದರೆ ಈ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ನೀವೆಲ್ಲ ಸೆಲೆಕ್ಟ್ ಆಗ್ತಿದ್ರಿ, ಪ್ರತಿ ವರ್ಷನೂ ಸೆಲೆಕ್ಟ್ ಆಗ್ತಿದ್ರಿ. ಈಗ ಎಲೆಕ್ಟ್ ಆಗಿದ್ದೀರಾ. ಎಲೆಕ್ಟ್ ಆದರೆ ಭಾಳ ಗೌರವ ಇರುತ್ತೆ, ಜವಾಬ್ದಾರಿ ಇರುತ್ತೆ. ಸೆಲೆಕ್ಟ್ ಆದಾಗ ಯಾವನು ಅವಕಾಶ ಯಾರಿಗಿರುತ್ತೆ ಅವರು ಅಂತ ಬಂದ್ಬಿಟ್ಟಿರ್ತಾರೆ. ಈಗ ಜನಗಳ ಆಯ್ಕೆ, ನೀವು ಜನಗಳ ತೀರ್ಪಿಂದ ಬಂದಿದ್ದೀರಾ, ನೀವು ಜವಾಬ್ದಾರಿ ಜಾಸ್ತಿ ಇದೆ ಇವತ್ತು. ಯಾಕೆಂದರೆ ಇವತ್ತು ಜನಗಳಿಗೆ ಮೊದಲು ನಮಗೆ ವಾಟರ್ ಬುದ್ಧವ್ರಿಗೆ ಭಾಳ ಉತ್ತರ ಕೊಡೋ ಸಮಸ್ಯೆ ಇತ್ತು. ಈಗ ನೀವು ಎಲೆಕ್ಟ್ ಆಗಿರೋದ್ರಿಂದ ನೇರವಾಗಿ ನಿಮ್ಮನ್ನೇ ಕೇಳ್ತಾರೆ, ಏನ್ ಮಾಡಿದೀರಾ, ಏನ್ ಕೆಲಸ ಮಾಡಿದೀರಾ ಅಂತ. ಮೊದಲು ಕೇಳೋ ಅಧಿಕಾರ ಇರಲಿಲ್ಲ. ಈಗ ಜನಗಳಿಗೆ ಉತ್ತರ ಕೊಡೋರು ನೀವು ಪ್ರತಿನಿಧಿಗಳೇ. ಆದ್ರಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಿ ಎಲ್ಲ.
ಇವತ್ತರೆಗೆ ನಾವೆಲ್ಲ ಒಂದಾಗಿರ್ಬೇಕು. ಅವ್ರು ಯಾವುದೇ ವಿರುದ್ಧವಾಗಿ ಮಾಡಿರ್ಬೋದು, ಆದರೆ ಇವತ್ತಿನ ದಿವಸ ನಾವೆಲ್ಲ ವೀರಶೈವ ಸಮಾಜದವರು, ನಾವು ವೀರಶೈವ ಬಂಧುಗಳು, ನಮ್ಮ ವೀರಶೈವ ಸಮಾಜಕ್ಕಾಗಿ ನಾವೇನೇನು ಕೆಲಸ ಮಾಡಬೇಕು ಅನ್ನೋ ದಿಕ್ಕಿನಲ್ಲಿ ಸಾಗಬೇಕು ಅನ್ನೋ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹುಶಃ ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗ ನೂತನ ಮೈಸೂರು ಜಿಲ್ಲೆಗೆ ನೂತನ ಅಧ್ಯಕ್ಷರಾದಾಗ ಬೆಳಗ್ಗೆ ನಾನು ಮಾತನಾಡಿದ್ದೆ. ಅವರಿಗೆ ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದೆ, ನಮ್ಮ ತಾಲೂಕಿಗೆ, ನಮ್ಮ ಟಿ ನರಸೀಪುರ ತಾಲೂಕಿಗೆ ನಿಮ್ಮ ವತಿಯಿಂದ, ನಿಮ್ಮ ಜಿಲ್ಲಾ ವತಿಯಿಂದ ಇರ್ಬೋದು ಮತ್ತು ಕೇಂದ್ರದಿಂದ ಇರ್ಬೋದು, ಯಾವ ರೀತಿ ಸಹಕಾರ ಇದೆ ಅದೆಲ್ಲವನ್ನು ಕೂಡ ನಮ್ಮ ತಾಲೂಕು ಕೊಡಬೇಕು ಅನ್ನೋ ಮಾತನ್ನು ಫೋನ್ ಮುಖಾಂತರ ಮಾತನಾಡಿದ್ದೀನಿ. ಅದಕ್ಕೆ ಅವ್ರು ಒಂದು ಮಾತನ್ನು ಹೇಳಿದ್ರು, ಈಗ ನಿಮ್ಮ ಡೈರೆಕ್ಟ್ರಿಗೆಲ್ಲ ಒಂದು ಮಾತು ಹೇಳಿ ಬುದ್ಧಿ, ಒಬ್ಬೊಬ್ಬ ವಿಶಿಷ್ಟ ಮೆಂಬರ್ಶಿಪ್ ಮಾಡಬೇಕು ಅಂತ. ಬಹುಶಃ ಅವ್ರಿಗೆ ಗೊತ್ತಿಲ್ಲ. ಈಗ ಈ ಥರ ಎಲೆಕ್ಷನ್ ಅಂದರೆ ಎಷ್ಟು ಜನ ಮೆಂಬರ್ ಆಗಾರೆ ಅವರು ಮೆಂಬರ್ ಒಂದು ಗೊತ್ತಿಲ್ಲ. ಆದ್ದರಿಂದ ಮೆಂಬರ್ಶಿಪ್ ಆಗೋಕ್ಕೆ ಸಾಧ್ಯ ಆಗಿಲ್ಲ. ಇನ್ನೂ ಎಲ್ಲರಿಗೂ ಗೊತ್ತಾಗಿದೆ ನಾವು ಮೆಂಬರ್ಶಿಪ್ ಮಾಡಬೇಕು ಅಂತ. ಒಬ್ಬೊಬ್ಬ ನಿರ್ದೇಶಕರುಗಳು ಮತ್ತು ನಮ್ಗೆ ಒಳ್ಳೆಯ ಅಧ್ಯಕ್ಷರು ಸಿಕ್ಕಿದ್ದಾರೆ, ಭಾಳ ಸೌಮ್ಯ ಸ್ವಭಾವದ ಅಧ್ಯಕ್ಷರಿರೋದ್ರಿಂದ ನೀವೆಲ್ಲರೂ ಕೂಡ ಅವರಿಗೆ ಬೆಂಬಲವನ್ನು ಕೊಟ್ಟು ನಮ್ಮ ಯಾವುದೇ ಪಕ್ಷಭೇದ ಹೊರತು ನಮ್ಮ ವೀರಶೈವ ಮಹಾಸಭೆಯಲ್ಲಿ ಇದ್ದೀವಿ ನಾವು ಅಂದ್ಬಿಟ್ಟು ನಮಗೆ ಶಕ್ತಿಯನ್ನು ಅಧ್ಯಕ್ಷರು ಕೊಡಬೇಕು. ನೀವೆಲ್ಲರೂ ಕೂಡ ಒಬ್ಬ ಅಧ್ಯಕ್ಷರು ಅವನ ಮಾಡ್ತಾನೆ ಅಂದ್ಬಿಟ್ಟು ಕೂತ್ಕೊಳ್ಳೋದು ಅದು ಸರಿ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಅಧ್ಯಕ್ಷರಿಗೆ ಬೆಂಬಲವನ್ನು ಕೊಡಬೇಕು, ಸಹಕಾರವನ್ನು ಕೊಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಈಗ ತೋಂಟೇಶ್ ಅವರು ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ನಮ್ಮ ಸಮಾಜದ ಹೇಗಿರಬೇಕು ಏನಿರಬೇಕು ಅನ್ನೋ ಬಗ್ಗೆ ಮಾತನಾಡಿದ್ದಾರೆ. ಮತ್ತು ಮಂತ್ಲಿ ತಿಂಗಳು ಬಂದು ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ದಾರೆ. ಅನಿವಾರ್ಯ ಯಾವುದೋ ಒಂದು ತಿಂಗಳಿಗೆ ಒಂದು ಹಬ್ಬ ಬಂದ್ಬಿಡ್ತದೆ, ಇನ್ನೊಂದು ಏನೋ ಒಂದು ಬಂದಿರ್ತದೆ, ಯಾರೋ ಒಬ್ಬರ ಮನೇಲಿ ಒಬ್ಬ ತೊಂದರೆ ಆಗಿರುತ್ತೆ. ಅಂಥ ಸಂದರ್ಭ ಬಂದಾಗ ಒಂದೆರಡು ತಿಂಗಳು ಒಂದು ಮೀಟಿಂಗ್ ಕರೆಯೋಣ. ಒಂದು ಪ್ರತಿ ತಿಂಗಳ ಕರಲೇಬೇಕು ಅಂತೇನ ಇದಿಲ್ಲ, ಒಂದು ತಿಂಗಳು ತಪ್ಪಿದ್ರೆ ಮುಂದಿನ ತಿಂಗಳ ಮೀಟಿಂಗ್ ಕರೆಯೋಣ. ಅದು ಹೆಚ್ಚಿಗೆ ನನಗೆ ತಾಯಿಂದರು ಬಂದಿದ್ದಾರೆ, ಭಾಳ ದಿವಸ ಭಾಳ ಜನ ಬಂದಿದ್ದಾರೆ, 3-4 ಜನ ಬಂದಿದ್ದರು, 7 ಜನ ಇದ್ದರು ಬಂದಿದ್ದಾರೆ. ಭಾಳ ಮೀಟಿಂಗ್ ಇದೇ ಪ್ರಥಮ ಅವ್ರು ಬಂದಿರೋದು, ಅದು ಒಂದು ಸಂತೋಷವಾದ ವಿಷಯ ಅನ್ನೋ ಮಾತನ್ನು ಹೇಳ್ತಾ, ಏನು ಒಂದು ತಿಂಗಳಿಗೊಮ್ಮೆ ನೀವು ಒಂದು ದಿವಸ ಒಂದು ಟೈಮಿಗೆ ಬಂದು ಒಂದು 10 ನಿಮಿಷ ಕೂತು ಮೀಟಿಂಗ್ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು ಅನ್ನೋ ಮಾತನ್ನು ತಾಯಂದಿರು ಕೂಡ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆಂದರೆ ನೀವೆಲ್ಲರ ಈಗ ಏನು ಒಂದು ಮೀಸಲಾತಿ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೆ ಒಳ್ಳೆಯ ಪ್ರಾಧಾನ್ಯತೆಯನ್ನು ಸರ್ಕಾರ ಕೊಟ್ಟಿರೋದ್ರಿಂದ ಹೆಚ್ಚಾಗಿ ನೀವು ಬಂದು ನಿಮ್ಮ ಏನು ನಿಮ್ಮ ಅನಿಸಿಕೆಗಳಿವೆ, ನಮ್ಮ ಸಮಾಜಕ್ಕೆ ಯಾವ ರೀತಿ ನಡ್ಕೋಬೇಕು ಅನ್ನೋ ಬಗ್ಗೆ ನೀವು ಮಾತಾಡೋದು ತಪ್ಪಾಗಲ್ಲ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೀನಿ. ಏನೇ ಆಗಲಿ, ನೀವು ಇವತ್ತು ಈ ಮಠಕ್ಕೆ ಬಂದು, ಬಹುಶಃ ನಿನ್ನೆ ಬಿನ್ಕಣಿ ಮಠಕ್ಕೆ ಬರ್ತೀವಿ ಅಂತ ಫೋನ್ ಮಾಡಿದ್ರು. ನಾನು ಇಲ್ಲ ಬೇಡ, ಬಿನ್ಕಣಿ ಮಠಕ್ಕೆ ಬರೋದು ಬೇಡ, ನೀವು ಬೆಳಗ್ಗೆ ವಾಟಾಳ ಮಠಕ್ಕೆ ಬಂದ್ಬಿಡಿ, ಅಲ್ಲೇ ಎಲ್ಲ ಬಂದು ಅಲ್ಲಿ ಪ್ರಸಾದವನ್ನು ಮಾಡಿ ಅಲ್ಲಿ ಮಾತಾಡ್ಕೊಂಡು ಹೋಗ್ರಿ ಅಂತೇಳಿ ನಾನೇ ಇವತ್ತು ಇಲ್ಲಿಗೆ ಬರಬೇಕು ಅಂತ ಹೇಳಿದೆ. ಎಲ್ಲರೂ ಬಂದಿದ್ದಾರೆ.